BBMPNEWS ನೈನ್ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ನನ್ನನ್ನು ಇಷ್ಟಪಡೋ ನನ್ನ ಕ್ಷೇತ್ರದ ಯುವಕರಿಗೆ ಹೇಳೋದು ಇಷ್ಟೇ, ದೊಡ್ಡದಾಗಿ ಯೋಚನೆ ಮಾಡಿಗುರು, ಜೀವನದಲ್ಲಿ ಏನೋ ಒಂದು ಹಾಕ್ತೀಯ, ಭಯ ಬೀಳ್ಬೇಡ, ಯಾವುದಕ್ಕೂ ತಲೆಗೆಡಿಸ್ಕೋಬೇಡ, ನೀನು ಅನ್ಕೊಂಡಿದ್ದು ರೀಚ್ ಆಗೋದೇ ಮುಖ್ಯ. ಬೈಕೊಳ್ಳೋನು ಬೈಕೊಂತಾನೇ ಇರ್ತಾನೆ. ಪ್ರಾಮಾಣಿಕತೆ ಇದ್ದರೆ ನನಗೆ, ನಾನು ಪುಟಗಳ ಸಮೇತ ಈಗ ರಿಪೋರ್ಟ್ ಕಾರ್ಡ್ನ ನನ್ನ ವೆಬ್ಸೈಟ್ಗೂ ಅಪ್ಲೋಡ್ ಮಾಡ್ತೀನಿ. ಸಾರ್ವಜನಿಕರು ಯಾರು ಬೇಕಾದರೂ ನೋಡ್ಕೊಳ್ಳಿ. ನಾನು ಯಾವ ಹಳ್ಳಿಗೆ ಹೋಗಿದ್ದೀನಿ, ಯಾವ ಹಳ್ಳಿಗೆ ಅನುದಾನ ಕೊಟ್ಟು ನೋಡಿ, ಈ ಎರಡು ಹಳ್ಳಿಗೆ ಹದಿನೈದು ದಿನದಲ್ಲಿ ಸರಿಸುಮಾರು ಎಂಟು ಲಕ್ಷ ಅಲ್ಲಿ ಎಂಟು ಲಕ್ಷ ಇಲ್ಲ ಹದಿನಾರು ಲಕ್ಷ ವಾಟರ್ ಫಿಲ್ಟರ್ ಹಾಕಿಸ್ತಾ ಇದ್ದೀನಿ. ಒಂದು ಹದಿನೈದು ದಿನದಲ್ಲಿ ಈಗ ಜಾಗ ನೋಡಿ ಹಾಕಿಸ್ತೀನಿ. ಇವ್ರು ಕೇಳಿರೋದಕ್ಕೆಲ್ಲ ನಾನು ಸ್ಪಂದಿಸ್ತೀನಿ. ಅನುದಾನ ಎತ್ಕೊಂಡೆ ಹಳ್ಳಿಗಳಿಗೆ ಹೋಗ್ಬೇಕು. ನಾನು ಹೋಗಿರೋ ಹಳ್ಳಿಗಳಿಗೆಲ್ಲ ಅನುದಾನ ಹಾಕೊಂಡ್ ಬರ್ತಾ ಇದ್ದೀನಿ.
ಸರ್, ಮೊಟ್ಟ ಮೊದಲನೇ ಬಾರಿಗೆ ರಿಪೋರ್ಟ್ ಕಾರ್ಡನ್ನ ಮಾಡಿದ್ದೀರಿ, ಪಬ್ಲಿಷ್ ಮಾಡಿ.
ನಾನು ನಾನೇ ಪಬ್ಲಿಷ್ ಮಾಡಿರೋದು, ನನಗೆ ಧೈರ್ಯ ಇದೆ. ನಮ್ಮೂರಿಗೆ ನಮ್ಮ ಶಾಸಕ ಕಮಗುಟ್ಟಳ್ಳಿ ಪಂಚಾಯತಿಯಲ್ಲಿ ಇನ್ನೊಂದು ಎರಡು ಹಳ್ಳಿ ಪೆಂಡಿಂಗ್ ಇದೆ. ಇವತ್ತು ಬೋಡ್ನಾಗನಹಳ್ಳಿ, ಮುದ್ಲಹಳ್ಳಿ, ದಿನ್ನಹಳ್ಳಿಗೆ ವಿಸಿಟ್ ಕೊಟ್ಟಿದ್ದೀವಿ. ಮೂರೂರಲ್ಲೂ ವಾಟರ್ ಫಿಲ್ಟರ್ ಕೇಳಿದರೆ ಮೂರೂರಿಗೂ ಸೇರಿ ಎರಡು ವಾಟರ್ ಫಿಲ್ಟ್ರು, ಮತ್ತು ರಸ್ತೆ ಚರಂಡಿ ಕೇಳಿದ್ದಾರೆ. ಮತ್ತು ತುಂಬ ದಿನಗಳಿಂದ ಸರ್ವೆ ಆಗದೆ ಉಳಿದಿರೋದಿದೆ. ಮತ್ತು ಈ ಊರಿಗೆ ಮೂರು ಸ್ಮಶಾನ ಇದೆ, ಎಲ್ಲ ಒತ್ತುವರಿಯಾಗಿದೆ, ಅದನ್ನು ತೆರವು ಮಾಡೋ ಕಾರ್ಯಕ್ರಮ ಇದು. ಮತ್ತು ಈ ಊರಿಗೆ ರೇಷನ್ದು ಸಬ್ ಸೆಂಟರ್ ಬೇಕು ಅಂತ ಕೇಳಿದರೆ ನಾನು ಡಿ ಸಿಗೆ ಪತ್ರ ಬರೆದು ಅದು ಮಾಡಿಸ್ತೀನಿ ಸರ್. ಇಷ್ಟು ಈ ಊರಿನ ಇದೆ.
ಸರ್, ಪ್ರಮುಖವಾಗಿ ಬಸ್ನ ವ್ಯವಸ್ಥೆ ಕೂಡ ಇಲ್ಲ ಅಂತ.
ಅದೇ ಬಸ್ನ ವ್ಯವಸ್ಥೆ ನನಗೆ ಅವರು ಕೆ ಎಸ್ ಆರ್ ಟಿ C ಅವ್ರಿಗೆ ಹೇಳಿದ್ದೀನಿ, ಸರ್ವೆ ಮಾಡಿ ಯಾವ ಥರ ರೂಟ್ ಹಾಕ್ಬೋದು. ಮತ್ತು ಅದೇನಂದರೆ ಹಾಕ್ತಾರೆ, ಜನ ಇಲ್ಲ ಅಂತ ಕ್ಯಾನ್ಸಲ್ ಆಗೋಗುತ್ತೆ ಅಂತ ಅವ್ರು ಹೇಳೋದು. ಅದು ಫರ್ದರ್ ರಿಪೀಟ್ ಆಗ್ದಂಗೆ ಹೆಂಗೆ, ಹಾಂ ಅವ್ರು ಹೇಳೋ ಅವ್ರು ಹೇಳೋದು ಆ ಥರ. ಅದಕ್ಕೆ ಅದನ್ನ ಹೆಂಗೆ ಒಂದ್ಸಲ ಸ್ಟಾರ್ಟ್ ಮಾಡಿದ್ಮೇಲೆ ಅದು ನಿಲ್ದಂಗೆ ಹೆಂಗೆ ನೋಡ್ಕೋಬೋದು ಅಂತ ಮಾಡೋಣ ಸರ್.
ಸರ್, ದಿನ್ನಹಳ್ಳಿಯಲ್ಲಿ ಸೈಟ್ಗಳ ಒಂದು ಸಮಸ್ಯೆ ಜಾಸ್ತಿ ಇದೆ
ಐವತ್ತು ಸೈಟ್ಗೆ ಈ ಸತ್ ಕೊಡಬೇಕು. ನಾವು ನಾಲ್ಕು ತಿಂಗಳು ಟೈಮ್ ಕೇಳಿದ್ದೀವಿ ಇವರು. ದಿನ್ನಳ್ಳಿ ಮತ್ತು ಇದು ಇವು ಎರಡೂರ್ದು ಸೇರಿ ಐವತ್ತು.
ಸರ್. ಅದರಲ್ಲಿ ಏನು ಹಿರೇನಗವಲ್ಲಿ ಅವ್ರಿಗೆ ಏನು ಸೈಟ್ಗಳು ಕೊಟ್ಟಿದ್ದಾರೆ, ಅವ್ರ ಅನುಭವದಲ್ಲೇ ಇಲ್ಲ ಅಂತ ಸ್ಥಳೀಯರು.
ನೋಡೋಣ ಸರ್, ಸರ್ವೆ ಮಾಡಿಸ್ತೀನಿ, ಎಲ್ಲ ಒಂದು ತಿಂಗಳೊಳಗೆ ಸರ್ವೆ ಮಾಡಿಸ್ತೀನಿ. ಕಾನೂನು ರೀತಿ ಯಾರಿಗೆ ಬಂದರೆ ಅವ್ರಿಗೆ ಹೋಗುತ್ತೆ ಸರ್, ಅಷ್ಟೇ.
ಸರ್, ಈಗ ಶಾಸಕರ ರಿಪೋರ್ಟ್ ಕಾರ್ಡ್ನ ಜನರ ಮುಂದೆ ಇಟ್ಟಿರುವಂಥದ್ದು ತಾವು.
ಸರ್, ನಮ್ಮೂರು
ಈ ಒಂದು ವಿಚಾರವಾಗಿ ಬಿಜೆಪಿ ನಾಯಕರು ಯಾರಾದರೂ ನಮ್ಮ ರಿಪೋರ್ಟ್ ಕಾರ್ಡ್ಗಳ ಮುಂದೆ ಇಡ್ತೀವಿ ಅಂತ ಯಾರಾದರೂ ಬಂದಿದ್ರೆ?
ನೋಡಿ, ಪ್ರಾಮಾಣಿಕತೆ ಇದ್ದರೆ ನನಗೆ, ನಾನು ಪುಟಗಳ ಸಮೇತ ಈಗ ರಿಪೋರ್ಟ್ ಕಾರ್ಡ್ನ ನನ್ನ ವೆಬ್ಸೈಟ್ಗೂ ಅಪ್ಲೋಡ್ ಮಾಡ್ತೀನಿ. ಸಾರ್ವಜನಿಕರು ಯಾರು ಬೇಕಾದರೂ ನೋಡ್ಕೊಳ್ಳಿ. ನಾನು ಯಾವ ಹಳ್ಳಿಗೆ ಹೋಗಿದ್ದೀನಿ, ಯಾವ ಹಳ್ಳಿಗೆ ಅನುದಾನ ಕೊಟ್ಟು ನೋಡಿ, ಈ ಎರಡು ಹಳ್ಳಿಗೆ ಹದಿನೈದು ದಿನದಲ್ಲಿ ಸರಿಸುಮಾರು ಎಂಟು ಲಕ್ಷ ಅಲ್ಲಿ ಎಂಟು ಲಕ್ಷ ಇಲ್ಲ ಹದಿನಾರು ಲಕ್ಷ ವಾಟರ್ ಫಿಲ್ಟರ್ ಹಾಕಿಸ್ತಾ ಇದ್ದೀನಿ. ಒಂದು ಹದಿನೈದು ದಿನದಲ್ಲಿ ಈಗ ಜಾಗ ನೋಡಿ ಹಾಕಿಸ್ತೀನಿ. ಇವ್ರು ಕೇಳಿರೋದಕ್ಕೆಲ್ಲ ನಾನು ಸ್ಪಂದಿಸ್ತೀನಿ. ಅನುದಾನ ಎತ್ಕೊಂಡೆ ಹಳ್ಳಿಗಳಿಗೆ ಹೋಗ್ಬೇಕು. ನಾನು ಹೋಗಿರೋ ಹಳ್ಳಿಗಳಿಗೆಲ್ಲ ಅನುದಾನ ಹಾಕೊಂಡ್ ಬರ್ತಾ ಇದ್ದೀನಿ.
ಸರ್, ಮೊಟ್ಟ ಮೊದಲನೇ ಬಾರಿಗೆ ರಿಪೋರ್ಟ್ ಕಾರ್ಡನ್ನ ಮಾಡಿದ್ದೀರಿ, ಪಬ್ಲಿಷ್ ಮಾಡಿ.
ನಾನು ನಾನೇ ಪಬ್ಲಿಷ್ ಮಾಡಿರೋದು, ನನಗೆ ಧೈರ್ಯ ಇದೆ. ಡೇಟಾ ಕ ನೀವು ನೀವು ಬೆಂಗಳೂರು ನೋಡಿದ್ರೆ ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ನಲವತ್ತು ಜನ ವರ್ಕ್ ಮಾಡ್ತಾರೆ, ಟೀಮ್ ಇದೆ. ಈಗ ನಾನು ಇವತ್ತು ಹಳ್ಳಿ ಹೋಗಿದ ತಕ್ಷಣ ಎಂಟೈರ್ ಇಲಾಖೆಗಳಿಂದ ನನ್ನ ಟೀಮ್ ರಿಪೋರ್ಟ್ ತರಿಸ್ಕೊಳ್ಳುತ್ತೆ. ಅದಕ್ಕೆ ಡೆಡಿಕೇಟೆಡ್ ಆಗಿ ನಲವತ್ತು ಜನ ಇದ್ದಾರೆ. ಒಬ್ಬೊಬ್ರಿಗೆ ಇಪ್ಪತ್ತು ಸಾವಿರ ಸಂಬಳ ಕೊಟ್ಟು ನಾನು ಎಂಟು ಲಕ್ಷ ರೂಪಾಯಿ ಅವ್ರಿಗೆ ಸ್ಯಾಲ್ರಿ ಕೊಡ್ತಾ ಇದ್ದೀನಿ. ಅಮ್ಮ ಆಂಬುಲೆನ್ಸು, ಡೇಟಾ ಮ್ಯಾನೇಜ್ಮೆಂಟು, ಯಾವ ಹಳ್ಳಿ ಫಾಲೋ ಅಪ್ಪು. ನಾವೇನಂದ್ರೆ ಮಾಡೋದನ್ನ ಪ್ರತಿಯೊಂದನ್ನು ನಾವು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಪೊಲಿಟಿಕಲ್ ಸ್ಟ್ರಾಟಜಿ ಇರುತ್ತೆ. ನನಗೆ ಅಂತ ಒಂದು ರಾಜಕಾರಣದ ನನಗೊಂದು ಇದಿರುತ್ತೆ, ಹಿಂಗೆ ನಡೆಸಬೇಕು ಅಂತ. ನಾವು ಕಾಮನ್ ಮ್ಯಾನ್ಗೆ ರೀಚ್ ಆಗ್ತಾನೆ ಇದ್ದೀವಿ.
ಪ್ರತಿ ಊರು ಡೀಟೇಲ್ಸ್ ಇಟ್ಕೊಂಡೇ ಇದ್ದೀವಿ, ಎಲ್ಲ ಇಟ್ಕೊಂಡು ಪ್ರತಿಯೊಂದು ಸರ್ವೆ ಮಾಡೇ ನಾವು ಹಳ್ಳಿಗೆ ಬರ್ತಾ ಇದ್ದೀವಿ. ಎಲ್ಲ ಚೆನ್ನಾಗಿ ಆಗ್ತಿದೆ ಸರ್.
ಸರ್, ಬೋಡಿನಾರಾಯಣಹಳ್ಳಿ ಗ್ರಾಮದಲ್ಲಿ ಸ್ಮಶಾನ ಇಲ್ಲ ಅಂತ ಅನ್ನೋದು ಒಂದು ದೂರು ಬಂತು.
ಸರ್, ಈಗ ಬಿಜೆಪಿ
ಅದ್ರ ಜೊತೆಗೆ ಇವಾಗ ಎಲ್ಲ ಗ್ರಾಮಗಳಲ್ಲೂ ನೋಡ್ಕೊಂಡ್ಬಂದು ಸ್ವತಂತ್ರ ಬಂದಾಗಿಂದಾನು ಗುಡಿಸಲು ಮುಕ್ತ ಗ್ರಾಮ ಅಂತಂದು ಮಾಡ್ಕೊಂಡ್ ಬರ್ತಾ ಇದ್ದಾರೆ ಹೊರತು ಹಿಂದೆ ಇದ್ದವ್ರು ಯಾರೂ ಮಾಡಿಲ್ಲ.
ಅಲ್ಲ, ಆ ಊರಲ್ಲಿ
ಈಗ ಗುಡಿಸಲು ಮುಕ್ತ ಗ್ರಾಮ ತಾವೇನ ಮಾಡೋದಕ್ಕೆ ಪ್ರಯತ್ನ ಬೀಳ್ತೀರಾ ಅಥವಾ ಮಾಡ್ತೀರಾ?
ಇಲ್ಲ, ನಾನು ಅಂದರೆ ಸರ್ ಅಲ್ಲಿ ಒಂದು ಮೂರು ಮನೆ ತೋರಿಸಿದ್ರು, ಮೂರು ಮನೆ ನೋಟ್ ಮಾಡ್ಕೊಂಡಿದ್ದೀನಿ, ಅದನ್ನ ಮಾಡೋ ಪ್ರಯತ್ನ ಪಡ್ತೀವಿ ಸರ್.
ಮಾಡಿ ಮಾಡುವಂಥ ಆಶ್ವಾಸನೆ ಇಲ್ಲೂ ಇದೆ, ಪ್ರತಿ ಗ್ರಾಮದಲ್ಲೂ ನೋಡ್ಕೊಂಡು.
ಎಲ್ಲಿದೆಯೋ ಅಲ್ಲೆಲ್ಲ ನಾನು ಹಳ್ಳಿಗೆ ಹೋಗಿ ಅವ್ರ ಕಷ್ಟ ಕೇಳಿ ಸ್ಪಂದಿಸ್ತೀನಿ ಸರ್. ಮೇಯ್ನು ಬೋಡ್ನಾಗನಹಳ್ಳಿಲಿ ಮೂರು ರಸ್ತೆ ಕೇಳಿದ್ರು, ಎಲ್ಲ ಅದು ಮನೆಗಳು ಕಟ್ಟಿಬಿಟ್ಟಿದ್ದಾರೆ. ಅವ್ರನ್ನೆಲ್ಲ ಕೂರಿಸಿ ಮಾತುಕತೆ ಮಾಡಿ ರಾಜಿ ಮಾಡಿದ್ದೀನಿ. ಆ ಮೂರು ರಸ್ತೆನೂ ಹಾಕ್ಕೊಡ್ತೀನಿ. ಎಲ್ಲ ಜನರ ಸಾಮಾನ್ಯರ ಕಷ್ಟಕ್ಕೆ ಸ್ಪಂದಿಸ್ತೀವಿ ಸರ್.
ಸ್ಮಶಾನದ ಬಗ್ಗೆ ಅಲ್ಲಿಲ್ಲ ಅಂತಂದು ಹೇಳಿದರು ಅವರು ಗ್ರಾಮಸ್ಥರು.
ಹಾಂ, ನಾನು ಮಾಡಿಸ್ತೀನಿ, ಆದಷ್ಟು ಬೇಗ ಮಾಡಿಸ್ತೀನಿ, ಆದಷ್ಟು ಬೇಗ ಮಾಡಿಸ್ತೀನಿ ಸರ್.
ಸರ್, ನಗರಸಭೆ ಆರು ಜನ ಏನು ಅನರ್ಹರಾಗಿದ್ರು, ಅವರು ಕೋರ್ಟಿಂದ ಸ್ಟೇ ತಂದಿದ್ದಾರೆ.
ತಾತ್ಕಾಲಿಕ ಸ್ಟೇ ತಂದು
ಸ್ಟೇ ಅದೇನಾಗುತ್ತೆ, ಅವ್ರು ನಿನ್ನೆ ಡಾಕ್ಯುಮೆಂಟ್ಸು ಅದು ಇದು ಏಳು ದಿನಕ್ಕೆ ಮಾತ್ರ ಕೊಟ್ಟಿದ್ದಾರೆ. ನಮ್ಗೆ ಕೆವೆಟ್ ಹಾಕಿದ್ದೀವಿ, ಏಳು ದಿನಕ್ಕೆ ಮಾತ್ರ ಸ್ಟೇ, ಮತ್ತೆ ವೆಕೇಟ್ ಆಗುತ್ತೆ. ನಮ್ಮ ನಗರಸಭೆ ಖಂಡಿತವಾಗೂ ಅಡ್ಮಿನಿಸ್ಟ್ರೇಟರ್ ಬರ್ತಾರೆ.
ಸರ್, ಈಗ ಬಿಜೆಪಿ ವರ್ಸಸ್ ಪ್ರದೀಪ್ ಈಶ್ವರ್ ಅನ್ನೋ ರೀತಿಯಲ್ಲಿ ಬಿಜೆಪಿ ನಾಯಕರ ವಿರುದ್ಧ ತೊಡೆ ತಟ್ಟುವಂತ ಕೆಲಸ ಮಾಡ್ತಿದ್ರಿ. ಪ್ರದೀಪ್ ಈಶ್ವರ್ ಅವ್ರ ಧೈರ್ಯ ಏನು ಸರ್?
ನನ್ನ ಧೈರ್ಯನೇ ಜನಸಾಮಾನ್ಯರು. ನಾನು ಕೆಲಸ ಮಾಡ್ತಿದ್ದೀನಿ, ಅವ್ರ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೀನಿ, ಅವರು ಹೇಳ್ಬೋದಲ್ಲ. ಅವ್ರು ನನಗೆ ಆರು ತಿಂಗಳು ಕೊಡಿ ಅಂದರು, ನಾನು ಅವ್ರಿಗೆ ಟೈಮ್ ಕೊಡ್ತೀನಿ, ಆರು ತಿಂಗಳು ಟೈಮ್ ತೊಗೊಳ್ರಪ್ಪ, ಆರು ತಿಂಗಳು ಟೈಮ್ ತೊಗೊಂಡು ಪಬ್ಲಿಷ್ ಮಾಡಂಗಿದ್ರೆ ಮಾಡಿ, ಇಲ್ಲಾಂದರೆ ನಾನು ಪ್ರತಿಯೊಬ್ಬರ ಮನೆ ಮುಂದೆ ಹೋಗಿ ಕೇಳ್ತೀನಿ
ಸರ್, ಈಗ ಉಚಿತ ಸಿ ಇ ಟಿ ಮತ್ತು ನೀಟ್ ತರಬೇತಿ ಪ್ರಾರಂಭ ಆಗಿದೆ. ಎಷ್ಟು ಜನ ಮಕ್ಕಳಿದ್ದಾರೆ? ಇನ್ನೂ ಎಷ್ಟು ಜನ ಸೇರ್ಬೋದು
ಸರ್. ಈಗ ಇವತ್ತಿಗೆ ನನಗಿರೋ ಇನ್ಫಾರ್ಮೇಷನ್ ಇನ್ನೂರ ನಲವತ್ತು ಇನ್ನೂರೈವತ್ತು ಆಗಿದ್ದಾರೆ. ರಿಜಿಸ್ಟ್ರೇಷನ್ ಮುನ್ನೂರು ಜನರ ಮೇಲೆ ಆಗಿದ್ದಾರೆ, ಅಟೆಂಡೆನ್ಸ್ ಅಷ್ಟಿದೆ. ನಾನೀಗ ಇದು ಮುಗಿದ ಮೇಲೆ ಇವತ್ತು ಎರಡು ಅವರ್ ಕ್ಲಾಸ್ ಹಾಕ್ಕೊಂಡಿದ್ದೀನಿ. ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ನಾನು ಇವತ್ತು ಜೆನೆಟಿಕ್ಸ್ ಅಂತ ಒಂದು ಪಾಠ ಮಾಡ್ತಾ ಇದ್ದೀನಿ. ಲೆವೆನ್ ಟು ಒನ್ ನಾನು ಮಕ್ಳಿಗೆ ಪಾಠ ಮಾಡ್ತೀನಿ, ನಾನು ಕ್ಲಾಸಸ್ ತಗೊತೀನಿ. ಈಗ ಇದು ಹಳ್ಳಿ ವಿಸಿಟ್ ಆದ್ಮೇಲೆ ಹಾಂ ಹಾಂ ಅದಕ್ಕೆ ಬುಕ್ಕು ತೊಗೊಂಬಂದಿದ್ದೀನಿ ಕಾರಲ್ಲಿ. ಹೋಗಿ ಹೋಗಿ ಓದ್ಕೊಂಡು ಹೋಗಿ ಎರಡು ಅವರ್ ಪಾಠ ಮಾಡ್ಬೇಕಲ್ಲ, ಬಡವ್ರ ಮಕ್ಳು ಚೆನ್ನಾಗಿ ಆಗ್ಬೇಕಲ್ಲಣ್ಣ.
ಸರ್,
ಸರ್? ಮತ್ತೆ
ಹಾಂ,
ರಂಜಾನು ಉಗಾದಿ ಮತ್ತೆ ಜನಕ್ಕೇನು ಶುಭ ಹೇಳ್ತೀವಿ ಸರ್?
ಸರ್.
ಯುಗಾದಿ ಎರಡು ವರ್ಷದ ಹಿಂದೆ ಇಂಥ ಯುಗಾದಿ ದಿನಾನೇ ನನ್ನ ಹೆಸರು ಪ್ರಸ್ತಾಪ ಆಗಿದ್ದು. ಅವತ್ತು ನನ್ನ ಹಣೆ ಬರದಲ್ಲಿ ಹೊಸ ಜೀವನ ಸ್ಟಾರ್ಟ್ ಆಯಿತು. ಅದಕ್ಕೆ ಇವತ್ತು ಪ್ರತಿಯೊಂದು ಒಬ್ಬರು ಬಾಳಲ್ಲೂ ಅಂದ್ರೆ ಸ್ಪೆಷಲಿ ಬಡವ್ರ ಲೈಫಲ್ಲಿ ಒಂದಷ್ಟು ಡಿಫ್ರೆನ್ಸ್ ತರೋ ಪ್ರಯತ್ನ ಪಡ್ತಿದ್ದೀನಿ. ಎಲ್ಲ ಒಳ್ಳೇದಾಗಲಿ. ಸ್ಪೆಷಲಿ ನಮ್ಮ ಯಂಗ್ಸ್ಟರ್ಸ್ಗೆ, ಯೂತ್ಸ್ಗೆ ಒಂದೇ ಹೇಳೋದು, ಧೈರ್ಯವಾಗಿರಿ. ನಮ್ಗೆ ಹೊಸ ವರ್ಷ ಅಂದರೆ ಯುಗಾದಿ, ನ್ಯೂ ಇಯರ್ ಅಲ್ಲ. ಪ್ರಯತ್ನ ಪಡಿ, ಕಿವಿ ಚೆನ್ನಾಗಿ ಮುಚ್ಕೊಳ್ಳಿ, ಯಾರು ಏನು ಅನ್ಕೊಂಡ್ರು ಕೇಳಿಸ್ಕೋಬೇಡಿ, ಸೋಷಿಯಲ್ ಮೀಡಿಯಾದಲ್ಲಿ ಏನು ಬಂದರೂ ತಲೆಗೆಡಿಸ್ಕೋಬೇಡಿ, ನೀವೇನೋ ಡಿಸೈಡ್ ಮಾಡಿ. ಬರ್ದಿರೋ ಪರೀಕ್ಷೆಯಲ್ಲಿ ರ್ಯಾಂಕ್ ಬರ್ಬೇಕಾ? ಬರ್ಬೇಕಷ್ಟೆ. ಕೈ ಹಾಕಿರೋ ಬಿಸ್ನೆಸ್ಸಲ್ಲಿ ಗೆಲ್ಬೇಕಾ? ಗೆಲ್ಬೇಕಷ್ಟೆ. ನೀವು ಹಾಕೋ ಪ್ರಯತ್ನದಲ್ಲಿ ಯಶಸ್ವಿ ಆಗ್ಬೇಕು ಅಷ್ಟೇ, ಕಣ್ಣು ಮುಂದೆ ಇರಬೇಕು. ಯಾವುದು ತಲೆ ಕೆಡ್ಸ್ಕೋಬೋದು. ಬಾಗ್ನಿವೆಲ್ಲ ಅಂತ ಒಂದು ಗಿಡ ಇದೆ. ಆ ಗಿಡದ ವಿಶೇಷತೆ ಏನು ಗೊತ್ತಾ ಸರ್? ಬಾಗ್ನಿವೆಲ್ಲದು ನೀವು ನೀರು ಹಾಕಿದ್ರೆ ಎಲೆ ಬಿಡುತ್ತೆ, ನೀರ್ ಹಾಕಲಿಲ್ಲ ಅಂದ್ರೆ ಫ್ಲವರ್ ಬಿಡುತ್ತೆ. ಯಾಕೆ ಗೊತ್ತಾ? ನೀವು ನೀರ್ ಹಾಕದೇ ಇದ್ದಾಗ ಆ ಬಾಗ್ನಿವೆಲ್ಲ ಫ್ಲವರ್ ಬಿಡುತ್ತೆ. ಯಾಕೆ ಅಂದ್ರೆ ಪುಕ್ಸಟ್ಟೆ ನನಗೆ ಯಾವನು ನೀರ್ ಹಾಕಬೇಡಿ, ನಾನು ಬ್ಯೂಟಿಫುಲ್ ಆದ ಫ್ಲವರ್ ಬಿಡ್ತೀನಿ, ಅದನ್ನ ನೋಡ್ಕೊಂಡು ನೀರ್ ಹಾಕಿ, ನಿಮ್ ಪುಕ್ಸಟ್ಟೆ ನೀರು ನನಗೆ ಯಾಕೆ ಅಂತ ಆಫ್ಟರ್ ಆಲ್ ಒಂದು ಹೂವನೇ ಸ್ವಾಭಿಮಾನದಿಂದ ಕೆಚ್ಚೆದೆಯಿಂದ ಹೇಳಬೇಕಾದ್ರೆ ಆ ರೆಡಿ ಕಟೌಟ್ಗಳು ನಮ್ಗೆ ಆ ಸ್ವಾಭಿಮಾನ ಇಲ್ಲ ಅಂದ್ರೆ ಹೇಗೆ? ನನ್ನನ್ನು ಇಷ್ಟಪಡೋ ನನ್ನ ಕ್ಷೇತ್ರದ ಯುವಕರಿಗೆ ಹೇಳೋದು ಇಷ್ಟೇ, ದೊಡ್ಡದಾಗಿ ಯೋಚನೆ ಮಾಡ್ಗುರು, ಜೀವನದಲ್ಲಿ ಏನೋ ಒಂದು ಹಾಕ್ತೀಯ, ಭಯ ಬೀಳ್ಬೇಡ, ಯಾವುದಕ್ಕೂ ತಲೆಗೆಡಿಸ್ಕೋಬೇಡ, ನೀನು ಅನ್ಕೊಂಡಿದ್ದು ರೀಚ್ ಆಗೋದೇ ಮುಖ್ಯ. ಬೈಕೊಳ್ಳೋನು ಬೈಕೊಂತಾನೇ ಇರ್ತಾನೆ, ಬೈಸ್ಕೊಳ್ಳೋನೇ ಸಾಮ್ರಾಜ್ಯಕ್ಕೆ ಅಧಿಪತಿ ಆಗ್ತಾನೆ.
ಸರ್, ಈಗ ಸಿ ಇ ಟಿಗೆ ಬೇರೆ.